ಅರೆ ಹೇಳ್ಬಿಡಿ ಹೇಳ್ಬಿಡಿ ಹೇಳ್ಬಿಡೆ, ಒಂದ್ಸಾರಿ ತಿರ್ಬಿಡಿ ಹೇಳ್ಬಿಡೆ. ಆ ದೇಕ್ ಬಿಡ್ ದೇಕ್ ಬಿಡ್. ಅರೆ ರೇ ನೈರೇ, ಅರೆ ನೋಡ್ಬಿಡ್ ನೋಡ್ಬಿಡ್ ನೋಡ್ಬಿಟ್ಟೆ, ಒಂದ್ಸಾರಿ ತಿರ್ಬಿಟ್ಟಿ ನೋಡ್ಬಿಟ್ಟೆ. ಅರೆ ಹರೇ ಹರೇ, ಯಾರಿಗೆ ನೋಡ್ಲಿಲ್ಲ ಇಲ್ಲ ನಮ್ದು ಗಾನ. ಅರೆ ಹಾ ಕೋನ್ ನೈ ದೇಖಾರೆ, ಯಾರು ನೋಡಿಲ್ಲ ನಮ್ದು ಗಾನ. ಅರೆ ಚಲೋ ಚಲೋ, ಮನೆದು ಹತ್ರ ಹೋಗ್ಬಿಡಿ, ಮುಂಜಿಂದು ಅಣ್ಣ ಎದ್ದೈತಾ ನೋಡ್ಬೇಕು. ಅರೆ ಚಲ್ರೆ ಚಲ್ರೆ ಪಾಶ. ಅರೆ ಮಂಜಿಂದು ಅಣ್ಣ ಇನ್ನ ಎದ್ದಿಲ್ಲ. ಅರೆ ನಮ್ದು ಒಳಗಡೆ ಹೋಗ್ಬಿಡಿ ಕರ್ಬಿಡದ. ಓ ನಕ್ಕು ನಕ್ಕು ನಕ್ಕು. ಆ ಪುಟ್ಟಂದು ರಂಗಜ್ಜಿ ಏನಾದ್ರೂ ಗೊತ್ತಾಗ್ಬಿಟ್ರೆ ಬೆಳಗ್ಗೆ ಬೆಳಗ್ಗೆ ಬಂದ್ಬಿಟ್ಟೈತೆ ಪಾಶಂದು ಬೇಟ ಅನ್ಬಿಟ್ಟಿ ಬೈದ್ ಬಿಟ್ಟೈತೆ. ಆ ನಕ್ಕು ನಕ್ಕು, ಆ ಆಚೆಯಿಂದಾನೇ ಕುಗ್ಬಿಟ್ಟೈತೆ ನಮ್ದು. ಅಣ್ಣ ಮಂಜಿಂದು ಅಣ್ಣ, ಮಂಜಿಂದು ಅಣ್ಣ, ಅರೆ ನಮ್ದು ಪಾಶಾಗೆ ಬಂದ್ಬಿಟ್ಟಾನೆ. ಅರೆ ಆಜ ಮಂಜಿಂದು ಅಣ್ಣ. ಅರೆ ಏ ಮಂಜಿಂದು ಅಣ್ಣಗೆ ಐತೆ ಇಲ್ಲ, ಕುಂಬುಂದು ಕರ್ಣಾಗೆ ನಿದ್ದೆ ಮಾಡ್ಬಿಟ್ಟೈತೆ. ಅರೆ ಕ್ಯಾ ಮಾಡದೀಗ? ಆ ರುಕೋ ರುಕೋ, ಏ ಗಾನ ಗಾನಾಗೆ ಹಾಡ್ಬಿಟ್ಟೈತೆ. ಎತ್ತೇಳಿ ಹೆದ್ಬಿಡಿ ಮಂಜುನಾಥ, ಹೆದ್ಬಿಡಿ ಎದಳಲೇ. ಅರೆ ಎದಳಲೆ ಅಂದ್ಬಿಟ್ಟೆ ನಮ್ದು. ಅರೆ ಮಂಜುಂದು ಅಣ್ಣಗೆ ಕೇಳಿಸ್ಬಿಟ್ಟಿದ್ರೆ ನಮ್ದುಗೆ ಹಲಾಲ್ಗೆ ಮಾಡ್ಬಿಟ್ಟೈತೆ. ಅರೆ ಗಾನಾಗಿ ನಾ ಮತ್ತು ಆ ಇಲ್ಲೇ ಕುತ್ಕಂಡಿ ಆ ವೆಯ್ಟ್ಗೆ ಮಾಡೋಣ ಮಂಜಿಂದು ಅಣ್ಣ ಬರತಕ. ಜೈ, ಇದು ಯಾವ್ದು ನಾಯಿ ಯಾವಾಗ್ಲೂ ಹಂಗ ಒರ್ಸ್ಕೊಂತಿತ್ತು. ಆಸೆ ಕೊಲ್ಗಿಲ್ಲ ಕೊಡ್ಗಿಡ್ಡಿ ತಂದು ಹೊಡೆದು ಓಡ್ಸೋದ್ ಬಿಟ್ಟು ಯಾವ್ದಿದು ಹಸ್ನ ಹಿಂಗ್ ಬಡ್ಕೊಂತೈತೆ. ಮಂಜದ ಅಣ್ಣ, ಲೋ ಪಾಶ, ನೀನೇನೆಲ್ಲ ಮಾಡ್ತಿದ್ದೆ ಇಷ್ಟೊತ್ತಿಗೆನ? ಎದ್ದಸ್ಕೆಲ್ಲ ಎದ್ದು ಬಂದು ನಮ್ಮನೆ ಬಾಗ್ಲ ಕುಂತಿದ್ದಲ್ಲ ಯಾಕೋ? ಅರೆ ಮಂಜಿಂದು ಅಣ್ಣ, ಟೈಮ್ಗೆ ಆಲೆ 8 ಗಂಟೆ ಮೇಲ್ಗೆ ಹಾಕ್ಬಿಟ್ಟೈತೆ. ಅರೆ ಮಾಡಾಗೆ ಮುಚ್ಕೊಂಡೈತೆ ಇಲ್ಲ, ಅದಕ್ಕೆ ನಿಮ್ದುಗೆ ಟೈಮ್ಗೆ ಗೊತ್ತಾಗ್ತಿಲ್ಲ ಅಷ್ಟೇ. ಏನು 8 ಗಂಟೆ ಮೇಲಾಗೈತೆ? ಹೇಳಲು ಪಾಸ, ತಡಿ ಒಂದ್ ರೋಬಟ್ ನೋಡ್ತೀನಿ. ಲೋ ಹ್ಞೂ ಕಣಲ್ಲ ಪಾಸ, 8:30 ಆಯ್ತಾಲೇನ? ಥೋ, ನಾನು 8:30 ತಕ ಮನಿಕೊಂಡಿದ್ದೀನಿ ನೋಡು. ನೀನ ಬಂದು ಎಬ್ರಿಸ್ಬೇಕ ಬೇಡ ಹೇಳಲ್ಲ. ಅರೆ ನಮ್ದು ಬಂದ್ಬಿಟ್ಟು ಅರ್ಧ ಗಂಟೆಗೆ ಆಯ್ತು ಮುಂದಿಂದು ಅಣ್ಣ. ನಿಮ್ದುಗೆ ಕೂಗಿ ಕೂಗಿ ನಮ್ದುಗೆ ಅಂತೂ ಸಾಕಾಗೋಗ್ಬಿಟ್ಟು. ಅರೇ ಕೂಗ್ದೆ ನಿಮ್ದುಗೆ ಕೇಳ್ಸಿಲ್ಲ, ಗಾನಾಗೆ ಹಾಡ್ದೆ ನಿಮ್ದುಗೆ ಕೇಳ್ಸಿಲ್ಲ. ಅದಕ್ಕೆ ನಿಮ್ದು ಆಚೆಗೆ ಬರೋ ಗಂಟ ನಾವ್ ಹೆಗ್ಗೆ ಮಾಡ್ಬಿಡೋಣ ಅಂತ ಕುತ್ಕೊಂಡ್ಬಿಟ್ಟೈತಿ ನಮ್ದು.
ಸೆಟ ಬಿಡಪ್ಪ, ಬಾ. ಪುಟ್ರಂಗಜ್ಜಿ ಕಾಪಿ ಕಾಸ್ತಾ ಐತೆ, ಕುಡಿಯನ್ ಬಾರ. ಅರೇ ಪುಟ್ಟಂದು ರಂಗಜ್ಜಿ ಬೆಳಗ್ಗೆ ಬೆಳಗ್ಗೆ ಕಾಪಿಗೆ ಮಾಡ್ಬಿಟ್ಟೈತೆ. ಅರೆ ನಮ್ದುಗೆ ಬೇಕು ಒಂದೊಂದು ಹಣ್ಣ, ಕಾಪಿಗೆ ಕುಡಿಬೇಕು ನಮ್ದು. ತಕಳ ಪಾಶ, ಸುಡ್ತೈತೆ, ಹುಷಾರು ತಕ. ಕುಡಿ ಹೇಳು, ಸುಡ್ ಸುಡೋದ್ ಕುಡಿಬೇಕು, ಬೆಚ್ಚ ಹಾಕೈತೆ ಬಾಡಿ ಪೂರ್ತಿನ. ಈ ಸೊಳಿಗೂ ಅದ್ಕೂನು ಕುಡಿ ಹೇಳ. ಲೋ ಏ ಬೇಡಲ್ಲೋ, ನಿಧಾನ ಕೇಳಕಲ್ಲ. ನೀನ್ ಎಳೆಯ ಪೋರ್ಸಿಗೆ ಕಾಪಿ ಲೋಟ ಸಮೇತ ಬಾಯೊಳಕ್ ಹೋದತು. ಅರೆ ಒಂದಿಂದ ಹಣ್ಣ, ನಿಮಗೆ ಗೊತ್ತಿಲ್ಲ, ನಮ್ಗೆ ಸವಂಡಿಗೆ ಮಾಡ್ಕೊಂಡು ಕಾಪಿಗೆ ಕುಡಿದ್ರೆ ಕುಡ್ದಂಗೆ ಹಾಕ್ಬಿಟ್ಟೈತೆ, ಇಲ್ಲ ಅಂದ್ರೆ ನೀರ್ಗೆ ಕುಡ್ದಂಗೆ ಹಾಕ್ತೈತೆ ಮುಂದಿಂದು ಹಣ್ಣ. ಏನ್ ಸೌಂಡ್ ಲೋ, ಸೌಂಡ್ ಅಂದ್ರೆ ಹಂಗೇನಲ್ಲ ಮಾಡೋದು, ಎಮ್ಮೆ ಕಾಗಜ್ ಕೊಟ್ಟಂಗ್ ಲಟ್ರ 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 ಪರ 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 ಅಮ್ಮಂಗೆ ಸೌಂಡ್ ಮಾಡೋದು. ನಿಧಾನಕ್ಕೆ ಅಂತ ಕುಡಿಬೇಕು. ಅದನ್ನು ಬಿಟ್ಟು ಏನ್ ಇರ ಬರ ಗಾಳಿ ಎಲ್ಲ ಎಳ್ಕೊಂತಾನೆ ಒಳಕ್ಕೆ. <laughs> ಅದು ನಮ್ದು ಸ್ಟೈಲ್ಗೆ ಐತೆ ಮುಂದಿಂದು ಅಣ್ಣ, ಪಾಶ ಕಾಪಿ ಕುಡಿಯಕ್ ಸ್ಟೈಲ್ಗೆ ಐತೆ, ನಿಮ್ಗೆ ಗೊತ್ತಾಗಲ್ಲ. ಕುಡೀರಿ ಕುಡೀರಿ. <laughs> ಬಿಲಾಲ ಬಿಲಾಲ ಆತ್ ಕುಡಿಯಪ್ಪ. ಲೋ ಬೇಡಲ್ಗುಳ, ಕುಡ್ದ್ಬಿಟ್ರ ನಾನು ಬಿಟ್ಟು ಕಾಪಿ ಕುಡ್ದೇ ಬಿಟ್ರ ನಿಮಗೆ ಹೆಂಗ್ರಲ್ಲ ಮನ್ಸ್ ಬರ್ತೈತ್ ನಾನ್ ಬಿಟ್ಟು ಕಾಪಿ ಕುಡಿಯಂಗೆ? ಹಾ ಲಾಕಿ ನೀನು ಬಂದ ಕುಕ್ಕ ಬಾರ. ಏ ನಾನು ಏನ್ ಕಾಪಿ ಕುಡಿತಿರ್ಲಿಲ್ಲ ಕಣೋ, ಪಾಶ ಬಂದಲ್ಲ ಬೆಳವಣಿಗೆ ಎದ್ದೆ ತಾಸ್ಕೆಲ್ಲ ಬಂದವನೇ ಸೊಳೆಗೆ ಅಂತಾನೆ. ಪುಟ್ರಂಗಜ್ಜಿ ಕಾಪಿ ಇಕ್ಕೆಂಗ್ ಕೊಡ್ತು ಕಣೋ ಅಷ್ಟೇನ. ನಾನೇನ್ ಕಾಪಿ ಕುಡಿತೀನಿ, ನಿಂಗೇನ್ ಗೊತ್ತಿಲ್ವೇ ಅದು? ಹಾ ಅದಕ್ಕೆ ಸುಮ್ನಿದೀನಿ, ಇಲ್ಲ ಅಂದಿದ್ರೆ ಲೋಟ ತಕೊಂಡ್ ಇಬ್ರದು ದಬಾಕಿವಿ. ಅರೆ ಲೋಕೊಂದು ಹಣ್ಣ ಈ ದಪ್ಪಗ್ ಬಿದ್ದೈತೆ ಅಂದ್ರೆ ಕ್ಯಾಗೆ ಐತೆ? ಹೇಳ್ದಲ್ಲ, ಈಗ ಎಕ್ಸ್ಪ್ಲೈನ್ ಮಾಡೋನಿ ಸಂದರ್ಭ ಸಹಿತ ವಿವರಿಸಿ ಇವಾಗ. ಲೇ ಪಾಶ, ನನ್ಗೆ ಈಗ್ಲೇ ನನ್ ಬಿಟ್ಟು ಕಾಪಿ ಕುಡ್ದಿರ ಅಂತ ಸಿಟ್ಟಾಗಿದ್ದೀನಿ. ಏನನ ಕ್ಯಾಗೆ ಐತೆ ಪಾಗೆ ಐತೆ ಅಂದ್ರೆ ತಲೆ ಕೆಳಕ್ ಮಾಡಿ ಕಾಲ್ ಮಾಡಿ ಮ್ಯಾಕ್ ಮಾಡಿ ನೇತಾಗಿ ಬಿಡ್ತೀನಿ. ಏ ಏ ಏ ಏ ಹಂಗೆಲ್ಲ ಮಾಡಬಾರ್ದು ಕಣ, ಪಾಪ ಸಣ್ಣ ಹುಡ್ಗಲ್ವೇ ಅದು, ಏನೋ ಗೊತ್ತಿಲ್ಲ ಅಂತ ಕೇಳೈತೆ ಬಿಡು, ಯಾಕೆ ಅದಕ್ಕೆ BP rice ಮಾಡ್ಕೊಂತ? ನೀನು ಇತ್ತೀಚೆಗೆ ಪೇಷಂಟ್ ಆಗಿದ್ದೆ ಅಂತ ಒಂದೇ ಒಂದ್ ಕಾರಣಕ್ಕೆ ಸುಮ್ಮನಾಗ್ತಾ ಇದ್ದೀನಿ. ನನ್ ಮಕ್ಕಳ್ರ ಇಲ್ಲ ಅಂದ್ರೆ ಇಬ್ಬರಿಗೂ ಇತ್ತು ಮಾರಿ ಹಬ್ಬ. ಹೌದು, ನೀನೇನು ಎದ್ದೆ ತಾಸ್ಕೆಲ್ಲ ಬಂದ್ಬಿಟ್ಟಿದ್ದಲ್ಲ, ಏನ್ ಸಮಾಚಾರ? ಥೂ ನೋಡ್ದೆ, ಹೇಳದೆ ಮರ್ತೆ. ಲೋ ಮುಂಜ, ಒಂದ್ ಸ್ಕೆಚ್ ಹಾಕಿದ್ದೀನಿ ಕಣೋ. ಏ ಯಾತದ ಕೆಚ್ಚು ಪಚ್ಚು ಅಂತಿದ್ದೀರಾ?
ಏನು ಏನು ಇಲ್ಲ ಕಣಜಿ, ಲೋಕಿ ಏನನೋ ಚಿತ್ರ ಬರ್ದ ನಿಂತೆ, ಅದಕ್ಕೆ ಅವನಿಗೆ ಕೆಚ್ ಪೆನ್ ಇರ್ಲಿಲ್ವಂತೆ, ಅದಕ್ಕೆ ಕೇಳೋಣ ಅಂತ ಬಂದು ಅಷ್ಟೇ ಕಣಜಿ. ಲೋ ಬೇಡ ನನ್ನ ಮಗನೇ, ಅದು ಏನ್ ಹೇಳ್ತಾನೆ ನಿಧಾನ ಕೇಳಲ್ಲ. ಒಳ್ಳೆ ಈ ಸೈರನ್ ಕೂಗ್ದಂಗ್ ಕೂಗ್ಕನಿ, ಊರವ್ರಿಗೆಲ್ಲ ಕೇಳ್ಸಂಗೆ ನಿಧಾನ ಕೇಳಲ್ಲ. ಓ ಸರಿ ಸರಿ, ಆತು ಆತು. ಲೋ ಮುಂಜ, ಯಾತದ್ ಗೊತ್ತೇನಲ್ಲ, ನಮ್ ಬೋರಜ್ಜಾರ್ ಬಿಕ್ಕೆ ಗಿಡದ ಒಳಗಡೆಗೆ ಒಂದ್ ಹಳಸಿನ ಗಿಡ ಇತ್ತಲ್ಲೋ, ಅದೇ ಕಸಿಕಾಯಿ ಮಸ್ತಾನು ಬಿಡವಲ್ಲ. ಹ್ಞೂ ಇತ್ತು, ಅದಕ್ಕೇನ್ ಇವಾಗ? ಏ ಪೂರ್ತಿ ಕೇಳಿಸ್ಕೊಳಲ್ಲ ನಾಯೋ. ಅದ್ರೊಳಗೆ ಒಂದು ದಪ್ಪ ಒಂದ್ ಹಳಸ್ನಣ್ಣು ಹಣ್ಣಾಗಿ ಮರದಾಗೆ ನಾ ಬೀಟ್ ಬಿಟ್ಕೊಂಡ್ಬಿಟ್ಟೈತ್ ಕಣೋ, ಬಿರುಕ್ ಬಿಟ್ಟೈತೆ. ಹೋಗಿ ಹಂಗನ ಮಾಡಿ, ಬೋರಜ್ಜ ಹಂಗನು ಇರಲ್ಲ, ಯಾವ ಜಾತ್ರೆಗೆ ಹೋಯ್ತೇನ್ ಶಿರಾಕ್ಕೆ, ಹೋಗಿ ಕಿಡ್ನಾಪ್ ಮಾಡ್ಕೊಂಡ್ ಕಿತ್ಕೊಂಡ್ ಬಂದ್ಬಿಡೋಣ, ಏನಂತೀರ? ಅರೇ ಕ್ಯಾ ಐಡಿಯಾಗೆ ಕೊಡ್ತು ಲೋಕದ ಹಣ್ಣ ನಿಮ್ದು. ಅರೇ ಚಲೋ ಚಲೋ, ಅರೆ ಮಂಜಿನ ಹಣ್ಣ ಚಲೋ ಚಲೋ, ಚಪ್ಪಲಿಗೆ ಹಾಕಲ್ರಿ ಹೋಗ್ಬಿಡೋಣ. ಇವ್ನು ಯಾವನಲ್ಲ ಇವನು, ತಿಕ್ಕ ಮುಚ್ಕೊಂಡ್ ಕೂತ್ಕೊಂಡ್ರೆ ಸರಿ, ಏರಿಕೆ ಬಿಡ್ತೀನಿಲ್ಲ ಅಂದ್ರೆ. ಅವನು ಸೈರನ್ ಅಂದ್ರೆ ಈ ನನ್ನ ಮಗ ಮೈಕ್ ಸೆಟ್ಟು ಸುಮ್ಮನೆ ಕುಕ್ಕಳಲ್ಲ. ನಿಧಾನಕ್ಕೆ ಮಾತಾಡ್ತಿದ್ದೀವಿ ತಾನೆ, ನೀನು ನಿಧಾನಕ್ಕೆ ಮಾತಾಡೋದು ಕಲ್ತ್ಕ ನನ್ನ ಮಗನೇ, ಹೊರಸ್ತಾನೆ ಯಾಕೋ ಅಲ್ಲಿ. ಸಾರಿ ಸಾರಿ ಮುಂದಿಂದು ಹಣ್ಣ, ಅರೆ ಲೋಕಂದು ಹಣ್ಣಾಗೆ ಪ್ಲಾನ್ಗೆ ಹೇಳ್ಬಿಟ್ಟು ಇಲ್ಲ, ನಮ್ಗೆ ಫುಲ್ ಖುಷಿಯಾಗ್ಬಿಟ್ಟು ಅದಕ್ಕೆ ಸ್ವಲ್ಪ ಸೌಂಡ್ ಜಾಸ್ತಿಗೆ ಬಂದ್ಬಿಟ್ಟು. ಸಾರಿ ಸಾರಿ ಮಂಜಿಂದು ಹಣ್ಣ. ಲೋ ಲೋಕಿ, ನಮ್ಮ ಅಜ್ಜಿಗೂ ನಮ್ಮ ಅಮ್ಮಿಗೂ ಯಾತದಲ್ಲ ಹೇಳೋದು? ಲೋ ಏ ನಿಮ್ಮ ಅಜ್ಜಿಗೂ ನಿಮ್ಮ ಅಮ್ಮಿಗೂ ಹೇಳಕ್ಕೆ ಏನ್ ಮಂತ ತಕೊಂಬಂದ್ ತಿಂತೀಯ? ಅಲ್ಲೇನಾ ಒಂದ್ ರೋಗಟ ಬೋರಜಾರ ತಾಟದ ಪಕ್ಕದಾಗೆ ನಿಮ್ಮಲ್ಲ ಐತಲ್ಲ, ಅಲ್ಲಿ ತಕೊಂಡೋಗಣ. ಅಲ್ಲಿ ಹೋಗ್ಬಿಟ್ಟು ನಾವೇನ ಎಲ್ಲ ತಿಂದ್ಬಿಟ್ಟು ಅಲ್ಲೇ ಅತ್ಲನ ಎಸ್ತು ಬರೋಣ ಕಣಲು. ಇನ್ನೇನ್ ಮನೆಗ್ ತಕೊಂಬರೋಣ ನಮ್ ನೀನು? ಏ ಮನೆಗ್ ತಕೊಂಬಂದ್ರು ಗೊತ್ತಾಕೈತಿ, ನಾವ್ ಅಲ್ಲೇ ಎಲ್ಲ ತಿಂದು ಖಾಲಿ ಮಾಡಿ ಬರೋಣ ಒಂದೇ ಸತಿನ, ಅವಾಗ ಯಾರಿಗೂ ಗೊತ್ತಾಗಲ್ಲ, ಡೌಟು ಬರಲ್ಲ. ಓಹೋ ಬಿಡಿ ಬಿಡಿ ಬಿಡಿ, ಆಲೆ ಪ್ಲಾನ್ ಸಮೇತ ಬಂದಿದ್ದೀರಾ ಬೇಡಲು. ಅರೇ ಮಂಜಿಂದು ಅಣ್ಣ, ಅರೆ ಜಲ್ದಿ ಹೋಗೋಣ ನಡೀರಿ ಮಂಜಿಂದು ಅಣ್ಣ, ಲೇಟ್ಗೆ ಹಾಕ್ಬಿಟ್ರಿ ಬೋರಂದು ಹಜ್ಜಾಗೆ ಬಂದ್ಬಿಟ್ಟೈತೆ ವಾಪಸ್. ಆ ಬೋರಂದು ಹಜ್ಜಾಗೆ ಬರೋ ಅಷ್ಟ್ರಲ್ಲಿ ಇದು ಹಲಸಿಂದು ಹಣ್ಣಿಗೆ ಇಲ್ಲ, ಅದ್ರದ್ದು ಕಿಡ್ನಾಪ್ಗೆ ಮಾಡ್ಬಿಡೋಣ, ನಡೀರಿ ನಡೀರಿ. ಆಹಾಹಾ, ಇಬ್ರು ಹಂಗಿದೀರಾ ಅಂದ್ರೆ ಯಾತದನ ಕುದ್ಕೊಂಡ್ ತಿಮ್ಮದು ಅಂದ್ರೆ ಮುಂದಿರ್ತೀರ ಬೇಡಲ್ಗಳು. ಓಹೋ, ನಾವು ಮುಂದಿರ್ತೀನಿ, ಈ ನನ್ ಮಗ ಮೂಸ್ ನೋಡ್ಬಿಟ್ಟು ಕೆಳಕ್ ಹಾಕ್ತಾನೆ. ಓ ಏನು ದೊರ್ಮುರಾಯ ಆಗ್ಬಿಟ್ಟವನೇ, ಹುಷಾರಿಲ್ದಂಗ ಆಗಿ ಸುರಿಯೋದ್ಮೇಲೆ. ನಡಿಯ ನಡಿಯ, ಟೀಕ ಮುಚ್ಕೊಂಡ್ ನಡಿಯ, ಕಂಡಿದೀನಿ ನಡಿಯೋ.
ಹಂಗಲ್ಲ, ಎಲ್ಲರನ್ನು ಅವ್ರೆ. ಆತು ನಡೀರಪ್ಪ, ನೀವ್ ಹೇಳ್ದಂಗೆ ಆಗ್ಲಿ. ಸ್ನೇಹಿತರೆ, ನೋಡಿರಿ ಇವ್ರಿಬ್ರು. ಕುದಿಯೋ ವಿಡಿಯೋ ಎಲ್ಲ ಮಾಡ್ಕೊಂಡು ಆಮೇಕಿಂದ ನನ್ನ ಸೇರಿಸ್ಕೊಂಡ್ಬಿಟ್ರಲ್ಲ. ನೀವ್ ಹೆಂಗ್ ಹೇಳ್ತೀರ ಹಂಗೆ. ಈಗ ನಾನು ಹೋಗ್ಲೋ ಬ್ಯಾಡ್ವೋ, ಹೋಗ್ಬೇಕಾ ಬ್ಯಾಡ್ವೋ ಅಂತನ ಕಮೆಂಟ್ನಾಗ ತಿಳಿಸ್ರಿ. ಇವ್ರ ಜೊತೆಗೆ ಹೋಗ್ಲೋ ಬ್ಯಾಡ್ವೋ ಅಂತನ. ವಿಡಿಯೋ ಇಷ್ಟ ಆಗಿದೆ ಹಂಗೆ ಲೈಕ್ ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಂಗೆ ಯಾರನ್ನ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಮಾಡ್ರಿ. ಹಂಗೆ ನಿಮ್ಮ ಫ್ರೆಂಡು ಫ್ಯಾಮಿಲಿ ಎಲ್ಲಾರ್ಗು ಶೇರ್ ಮಾಡಿ, ಅವ್ರ ಹತ್ರಗೂ ಸಬ್ಸ್ಕ್ರೈಬ್ ಮಾಡಸ್ರಿ. ಮುಂದಿನ ವಿಡಿಯೋದಾಗ ಸಿಗ್ತೀನಿ. ನೀವು ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಹೆಂಗ? ಸರಿ, ಟಾಟಾ, ಬಾಯ್ ಬಾಯ್.